ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿರಿ. ಸೊ ಎಲ್ರಿಗೂ ಕೂಡ ಒಂದಲ್ಲ ಒಂದು ಟೈಮು ಬೋರ್ ಆಗೇ ಆಗುತ್ತೆ. ಆವಾಗ ಮೋಟಿವೇಶನ್ ಬೇಕಾಗುತ್ತೆ. ಅದಕ್ಕೋಸ್ಕರ ಮೋಟಿವೇಶ್ನಲ್ ವೀಡಿಯೋನ ತುಂಬ ಜನ ನೋಡ್ತಾರೆ. ಮೋಟಿವೇಶ್ನಲ್ ವೀಡಿಯೋದಲ್ಲಿ ನಿಮ್ಮ ಫೇಸ್ ತೋರಿಸೋ ಹಾಗಿಲ್ಲ, ಏನೂ ಇಲ್ಲ. ಆರಾಮಾಗಿ ವೀಡಿಯೋ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಸಾಕು ಒಂದು ವೀಡಿಯೋ ಮಾಡೋದಕ್ಕೆ. ವೀಡಿಯೋ ಮಾಡಿಬಿಟ್ಟು ನೀವು ಅಪ್ಲೋಡ್ ಮಾಡಿಬಿಡ್ಬೋದು ಯೂಟ್ಯೂಬ್ಗೆ. ತುಂಬಾ ಈಸಿಯಾದಂತಹ ಪ್ರೋಸೆಸ್ಸು. ಜಸ್ಟು ಕಾಪಿ ಮಾಡಿಬಿಟ್ಟು ಪೇಸ್ಟ್ ಮಾಡಬೇಕಾಗುತ್ತೆ ಕೋಟ್ಸ್ನೆಲ್ಲ. ಅದು ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಸೊ ನಿಮಗೆ ಕೋಟ್ಸ್ ಎಲ್ಲ ಎಲ್ಲಿ ಸಿಗುತ್ತೆ? ಮೋಟಿವೇಶ್ನಲ್ ಕೋಟ್ಸು ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕೆಲವೊಂದಷ್ಟು ಕೋಟ್ಸ್ನ ಹೇಳಿರ್ತಾರೆ, ಅವು ಮೋಟಿವೇಶನ್ ಕೊಡೋ ಥರ ಇರುತ್ತೆ. ಆ ಥರ ಕೋಟ್ಸ್ ಎಲ್ಲ ನಿಮಗೆ ಎಲ್ಲಿ ಸಿಗುತ್ತೆ, ಫ್ರೀಯಾಗಿ ಎಲ್ಲಿಂದ ನೀವು ಕೋಟ್ಸ್ನ ತೊಗೊಳ್ಬೋದು, ಅದನ್ನು ಯಾವ ರೀತಿಯಾಗಿ ವೀಡಿಯೋ ಮಾಡ್ಬೋದು, ಕೋಟ್ಸ್ನ ತೊಗೊಳೋದ್ರಿಂದ ಹಿಡಿದು ವೀಡಿಯೋ ಮಾಡೋವರೆಗೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. So motivational video without face ಮಾಡಿಬಿಟ್ಟು ನೀವು ಅಪ್ಲೋಡ್ ಮಾಡ್ಬೋದು. ಸೊ ಯಾರಿಗೆಲ್ಲ ಫೇಸ್ ತೋರಿಸೋದಕ್ಕೆ ಅನ್ಕಂಫರ್ಟಬಲ್ ಆಗಿರ್ತೀರ ಅಂಥವ್ರಿಗಂತೂ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ, ಓಕೆನಾ? ಜಸ್ಟ್ ನಾನು ಹೇಳ್ದಾಗೆ 5 ಮಿನಿಟ್ಸು ನೀವು ಸ್ಪೆಂಡ್ ಮಾಡಿದ್ರೆ ಆರಾಮಾಗಿ ನೀವು ಮಾನಿಟೈಸೇಷನ್ ಮಾಡ್ಕೊಳ್ಬೋದು. ಯಾವ ರೀತಿ ಏನು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನೀವು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಗುತ್ತೆ. ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸೇನೇ ಈ ಚಾನಲಲ್ಲಿ ಬರೋದು. ನಿಮಗೆ ನೋಟಿಫಿಕೇಷನ್ ಬೇಕು ಅಂತಂದರೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೋಟಿವೇಶ್ನಲ್ ವೀಡಿಯೋನ ಯಾವ ರೀತಿಯಾಗಿ ಮಾಡಬೇಕು ಅಂತ ನೀವು ತಿಳ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಕೋಟ್ಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ChatGPT ಅಂತ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಲ್ಲ ಅಂದರೆ ಡೌನ್ಲೋಡ್ ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಾರ್ ಇದೆಯಲ್ಲ, ಅಲ್ಲಿ motivational quotes by APJ Abdul Kalam ಅಂತ ನಾನು ಟೈಪ್ ಮಾಡ್ತೀನಿ. ನೀವು ಬೇರೆಯವ್ರದ್ದೇನಾದರೂ ಮೋಟಿವೇಶ್ನಲ್ ಕೋಟ್ಸ್ ಬೇಕು ಅಂತ ಅಂದರೆ ಅವ್ರದ್ದು ನೇಮ್ನ ಟೈಪ್ ಮಾಡಬೇಕಾಗುತ್ತೆ, ಓಕೆನಾ? Motivational quotes by APJ Abdul Kalam in Kannada ಅಂತ ಟೈಪ್ ಮಾಡ್ಕೊಳ್ಳಿ. ಸೊ ಕನ್ನಡ ಅಂತ ಟೈಪ್ ಮಾಡಿದಾಗ ಕನ್ನಡದಲ್ಲೇ ಬರುತ್ತೆ. ಈಗ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ದಾದಮೇಲೆ ಮೆಸೇಜು ಸೆಂಡ್ ಆಗುತ್ತೆ. ಇದು ಒಂದು AI based app ಆಗಿರುತ್ತೆ. ಸೊ ಕರೆಕ್ಟಾಗಿ ಕೊಟ್ಟಿರುತ್ತೆ ಇಲ್ಲಿ, ಓಕೆನಾ? ಸೊ ನೀವು ಇದನ್ನು ಫ್ರೀಯಾಗೇ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಒಂದು 10 ಮೋಟಿವೇಶ್ನಲ್ ಕೋಟ್ಸು ಬಂದಿದೆ, ಓಕೆನಾ? ನೀವು ನೋಡ್ಬೋದು, ಸ್ಕ್ರೋಲ್ ಮಾಡ್ತೀನಿ ನಾನು. 10 ಮೋಟಿವೇಶ್ನಲ್ ಕೋಟ್ಸು APJ Abdul Kalam ಅವ್ರದ್ದು, ಅದು ಕನ್ನಡದಲ್ಲಿ ಬಂದಿದೆ, ಎಲ್ಲನೂ ಫ್ರೀ, ಓಕೆನಾ? ಇದನ್ನು ಕಾಪಿ ಮಾಡ್ಕೊಳ್ಳಿ. ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಎಲ್ಲನೂ ಕೂಡ ಕಾಪಿ ಮಾಡ್ಕೊತೀನಿ, ಯಾಕೆಂದರೆ ಇದು ಜಾಸ್ತಿ ಹೊತ್ತು ಇರೋದಿಲ್ಲ. ಹಾಗಾಗಿ ಕ್ಲೋಸ್ ಆಗಿಬಿಡುತ್ತೆ, ಮತ್ತೆ ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗುತ್ತೆ. ಕಾಪಿ ಮಾಡಿಬಿಟ್ಟು ನಾನು ನೋಟ್ಸ್ ಇರುತ್ತಲ್ಲ ಅಪ್ಲಿಕೇಶನು, ಎಲ್ಲರ ಮೊಬೈಲಲ್ಲೂ ಇರುತ್ತೆ ನೋಟ್ಸ್ ಅಂತ. ಸೊ ಅಲ್ಲಿ ಇದನ್ನು ಪೇಸ್ಟ್ ಮಾಡ್ಕೊತೀನಿ, ಓಕೆನಾ. ಇವಾಗ ಕಾಪಿ ಮಾಡ್ಕೊಂಡಿದ್ದೀನಿ. ಕಾಪಿ ಮಾಡ್ಕೊಂಡಿರೋದನ್ನು ನೋಟ್ಸ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಈಗ ನೋಟ್ಸ್ ಇದೆ ನೋಡಿ, ನೋಟ್ಸ್ ಅಪ್ಲಿಕೇಶನ್ನು ಇಲ್ಲಿ ಕೆಳಗಡೆ ನ್ಯೂ ನೋಟ್ಸ್ ಅಂತ ಇದೆಯಲ್ಲ, ಅದ್ರ ಮೇಲ್ಗಡೆ ಪ್ರೆಸ್ ಮಾಡಿಬಿಟ್ಟು ಪೇಸ್ಟ್ ಅಂತ ಕೊಡಿ. ಸೊ ಪೇಸ್ಟ್ ಆಗುತ್ತೆ. ಈಗ ಪೇಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲನೂ ಕೂಡ ಪೇಸ್ಟ್ ಆಗಿದೆ. ಇಷ್ಟೇ ಕೋಟ್ಸ್ನ ನೀವು ಸರ್ಚ್ ಬೇರೆ ಬೇರೆ ಎಲ್ಲೆಲ್ಲೋ ಕಡೆಯಿಂದ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ChatGPTನಲ್ಲೇ ಸಿಗುತ್ತೆ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ನಮಗೆ ಬ್ಯಾಕ್ಗ್ರೌಂಡ್ ಬೇಕಲ್ವ, ಸೊ ಬ್ಯಾಕ್ಗ್ರೌಂಡನ್ನ ರೆಡಿ ಮಾಡ್ಕೊಳೋದಕ್ಕೆ ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊತೀನಿ. ಇದು ಆಟೋ ಸೇವ್ ಕೇಳ್ತಿದೆ, ನಾನು ಕ್ಯಾನ್ಸಲ್ ಒತ್ಬಿಟ್ಟು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿ ಕಸ್ಟಮ್ ಇದೆಯಲ್ಲ, ಸೊ ಅಲ್ಲಿ ಯೂಟ್ಯೂಬ್ ತಮ್ನೈಲ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ, ಓಕೆನಾ. ಯೂಟ್ಯೂಬ್ ತಮ್ನೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಓಕೆ ಕೊಡಬೇಕು. ಈಗ ನ್ಯೂ ಟೆಕ್ಸ್ಟ್ ಇದೆಯಲ್ಲ, ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಸೊ ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನ್ಯೂ ಟೆಕ್ಸ್ಟ್ನ ಡಿಲೀಟ್ ಮಾಡ್ಕೊತೀನಿ. ಸೊ ಈಗ ನ್ಯೂ ಟೆಕ್ಸ್ಟ್ ಡಿಲೀಟ್ ಆಗಿದೆ. ಕೆಳಗಡೆ ಫೋರ್ತ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಕಲರು ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಫೋಟೋ ಮತ್ತು ಈ ಒಂದು ಟೆಕ್ಸ್ಟೆಲ್ಲ ಯಾವ ಕಲರಲ್ಲಿ ಇಡ್ತೀರಾ ಅದ್ರ ಮೇಲ್ಗಡೆ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದ್ರ ಬೇಸಿಸ್ ಮೇಲೆ. ಸೊ ನಾನು ವೈಟ್ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಸೇವ್ ಮಾಡ್ಕೊತೀನಿ, ಯಾಕೆಂತಂದರೆ ನಾನು ಟೆಕ್ಸ್ಟ್ನ ಬ್ಲ್ಯಾಕ್ ಕಲರಲ್ಲಿ ಕೊಡ್ತೀನಿ. ಹಾಗಾಗಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು save as image, save to gallery ಕೊಟ್ಟರೆ ಸೇವ್ ಆಗುತ್ತೆ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ನೀವು ಯಾವ ಆ್ಯಪಿಂದ ಎಡಿಟ್ ಮಾಡ್ತೀರಾ ಅದನ್ನು ಓಪನ್ ಮಾಡ್ಕೊಳ್ಳಿ. ನಾನು ಇನ್ಶಾಟ್ ಅಪ್ಲಿಕೇಶನ್ ಓಪನ್ ಮಾಡಿಬಿಟ್ಟು ವೀಡಿಯೋ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಈಗ ನ್ಯೂ ಅಂತ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನಾನು ಸೇವ್ ಮಾಡಿರೋ ಅಂಥ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೊತೀನಿ, ವೈಟ್. ಈಗ ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಆಗಿದೆ, ಈ ರೀತಿ ಕಾಣಿಸುತ್ತೆ, ಓಕೆನಾ. ಇದನ್ನು ಡ್ರ್ಯಾಗ್ ಮಾಡ್ಕೊತಾ ಹೋಗಿ ನಿಮಗೆ ಎಷ್ಟೊತ್ತು ವೀಡಿಯೋ ಮಾಡಬೇಕು ಅಂತ ಇದ್ದೀರಾ ಅಷ್ಟೊತ್ತು ಈ ವೈಟ್ ಬ್ಯಾಕ್ಗ್ರೌಂಡನ್ನ ಡ್ರ್ಯಾಗ್ ಮಾಡಬೇಕಾಗುತ್ತೆ. ನೀವು ಬೇರೆ ಬ್ಯಾಕ್ಗ್ರೌಂಡ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ PIP ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದು ಗ್ಯಾಲ್ರಿಗೆ ಸಜೆಸ್ಟ್ ಮಾಡುತ್ತೆ. ಅವು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ, PNG ಫಾರ್ಮಲ್ಲಿರೋದು. ನೆಕ್ಸ್ಟು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ನೀವು ಕಾಪಿ ಮಾಡಿಕೊಂಡು ನೋಟ್ಸಲ್ಲಿ ಏನು ಕೋಟ್ಸ್ನ ಕಾಪಿ ಮಾಡಿದರೆ ಅದನ್ನು ಮತ್ತೆ ಕಾಪಿ ಮಾಡ್ಕೊಳ್ಬೇಕಾಗುತ್ತೆ. ಈಗ ನೋಟ್ಸ್ ಅಪ್ಲಿಕೇಶನ್ಗೆ ನಾನು ಹೋಗ್ತೀನಿ. ಸೊ ಇಲ್ಲಿ ಇರುವಂಥ ಕೋಟ್ಸ್ನ ನಾನು ಕಾಪಿ ಮಾಡ್ಕೊತೀನಿ, ಓಕೆನಾ. ಈಗ ಯಾವುದಾದ್ರೂ ಒಂದು ಕೋಟ್ನ ಕಾಪಿ ಮಾಡ್ಕೊತೀನಿ ನೋಡಿ. ಈಗ ಸೆಕೆಂಡ್ ಕೋಟು ಕಾಪಿ ಮಾಡಿದ್ದೀನಿ, ಇದನ್ನು ಅಲ್ಲಿ ಪೇಸ್ಟ್ ಮಾಡಬೇಕಾಗತ್ತೆ. ಸೊ ಈಗ ಕಾಪಿ ಆಗಿದೆ. ಮತ್ತು ಈ ಒಂದು ಇನ್ಶಾಟ್ ಅಪ್ಲಿಕೇಶನ್ಗೆ ಬಂದುಬಿಟ್ಟು ಇಲ್ಲಿ ನಾನು ಪೇಸ್ಟ್ ಮಾಡಿಕೊಡ್ತೀನಿ. ಸೊ ಈ ರೀತಿ ಪೇಸ್ಟ್ ಮಾಡ್ತೀನಿ ನಾನು. ಆ ಟೆಕ್ಸ್ಟು ಎಲ್ಲಿಗೆ ಬರಬೇಕು, ಆ ಒಂದು ಮಾರ್ಕ್ ಏನಿದೆ ಅದನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಈಗ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದಾಗ ಈ ರೀತಿ ಬರುತ್ತೆ, ಒಂದು ಲೈನಲ್ಲಿ ಬಂದಿದೆ. ಇದನ್ನು ಸ್ವಲ್ಪ ಸೈಜ್ನ ಕಡಿಮೆ ಮಾಡ್ಕೊತೀನಿ. TT ಅಂತ ಇದೆಯಲ್ಲ, ಅದು ಸೈಜ್ನ ಕಡಿಮೆ ಮಾಡ್ಕೊಳ್ಳಿ. ಈ ರೀತಿ ಸೈಜ್ನ ಕಡಿಮೆ ಮಾಡ್ಕೊಂಡಿದ್ದಾದಮೇಲೆ ನಿಮಗೆ ಎಷ್ಟು ಬೇಕು ಸೈಜ್ನ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೈಜು ಸೆಲೆಕ್ಟ್ ಆಗಿರುತ್ತೆ. ನೆಕ್ಸ್ಟು ಫಾಂಟ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು, ಯಾವ ರೀತಿ ಅಂತ ತೋರಿಸ್ತೀನಿ. ಈಗ ಈ ಟೆಕ್ಸ್ಟ್ದು ಏನಿದೆ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಬಿಟ್ಟು ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಲೈನಲ್ಲಿ ಬಂದಿದೆ ಅಲ್ವಾ, ಪ್ಯಾರಾವೈಸ್ ಬರಬೇಕು ಅಂತಂದರೆ ಆ ಸ್ಪೇಸ್ ಎಲ್ಲಿದೆ ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತಂದರೆ ಈ ಟೆಕ್ಸ್ಟ್ನ ಕೆಳಗಡೆ ಮಾಡೋದಕ್ಕೆ ಬಟನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ಇವಾಗ ನೋಡಿ ಪ್ಯಾರಾವೈಸ್ ಯಾವ ಥರ ಬರೋ ಥರ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಈಗ 3 ಲೈನಲ್ಲಿ ಬಂತು, ಬಟ್ ಅದು ಅಡ್ಜಸ್ಟ್ ಆಗ್ತಾಯಿಲ್ಲ ಸ್ಪೇಸಿಗೆ ಕರೆಕ್ಟಾಗಿ. ಸೊ ಮತ್ತು ಇನ್ನೊಂದು ಒಂದು ಸ್ಪೇಸ್ನ ಕೊಟ್ಬಿಟ್ಟು ಕೆಳಗಡೆ ಟೆಕ್ಸ್ಟ್ನ ಹಾಕ್ತೀನಿ, ಓಕೆನಾ. ಸೊ ಈಗ ಬದಲಾಯಿಸೋ ಶಕ್ತಿ ಇದೆಯಲ್ಲ, ಅಲ್ಲಿಗೆ ಒಂದು ಸ್ಪೇಸ್ನ ಕೊಡ್ತೀನಿ, ಕೆಳಗಡೆ ಬಟನ್ ಹಾಕ್ತೀನಿ. ಸೊ ಈ ಥರ ಪ್ಯಾರಾಗ್ರಾಫ್ ಬರುತ್ತೆ. ಇದನ್ನು ಸೈಜ್ ಎಷ್ಟು ಬೇಕಷ್ಟು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೈಜ್ನ ಅಡ್ಜಸ್ಟ್ ಮಾಡಿಕೊಂಡು ಈ ಸ್ಪೇಸು ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ಈ ಥರ ಸ್ಪೇಸ್ ಕೊಟ್ಟರೆ ಸ್ಪೇಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಫಾಂಟ್ನ ಚೇಂಜ್ ಮಾಡಿಬಿಟ್ಟು ನೋಡ್ತೀನಿ ಸ್ಪೇಸು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ಎ ಇದೆಯಲ್ಲ ಅದು ಫಾಂಟು ಈಗ ಚೇಂಜ್ ಮಾಡ್ತೀನಿ. ಈ ಥರ ಬೇಡ, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಕೊತಾ ಹೋಗಿ ಯಾವ್ದು ಸೂಟ್ ಆಗುತ್ತೆ ಅದನ್ನು ಕೊಡಿ. ರೋಬೋಟು ರೆಗ್ಯುಲರ್ ಕೊಟ್ಟಿದ್ದೀನಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇದಕ್ಕೆ ಓಕೆ ಕೊಡ್ತೀನಿ. ಈಗ ಆ್ಯನಿಮೇಷನ್ಸ್ನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ತೋರಿಸ್ತೀನಿ ಯಾವ ಥರ ಅಂತ. ಇಲ್ಲಿ ತುಂಬಾ ಆ್ಯನಿಮೇಷನ್ಗಳಿದ್ದಾವೆ, ಅದನ್ನು ನೋಡಿ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಔಟರ್ ಆ್ಯನಿಮೇಷನು, ಇನ್ನರ್ ಆ್ಯನಿಮೇಷನು ಎಲ್ಲನೂ ಕೂಡ ಇರುತ್ತೆ. ನೀವಿಲ್ಲಿ ಒಂದೊಂದೇ ಚೆಕ್ ಮಾಡಿಬಿಟ್ಟು ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ, ನೋಡ್ಬೋದು ಯಾವ ಥರ ಅದು ಒಂದು ಬರುತ್ತೆ ಅಂತ ಹೇಳ್ಬಿಟ್ಟು ಟೆಕ್ಸ್ಟ್ ಎಲ್ಲನೂ ಕೂಡ ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಝೂಮ್ ಇನ್ನು ಝೂಮ್ ಔಟು, ಈ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಅದೆಲ್ಲ ಝೂಮ್ ಇನ್ ಝೂಮ್ ಔಟ್ ಈ ಥರ ಬರುತ್ತೆ, ಓಕೆನಾ. ತೋರಿಸ್ತೀನಿ ಅದನ್ನು ಕೂಡ ಯಾವ ಥರ ಬರುತ್ತೆ ಅಂತ. ಮತ್ತು ಡ್ಯೂರೇಷನು ಇಲ್ಲಿ ಮೇಲ್ಗಡೆ ಡ್ಯೂರೇಷನ್ ಲೈನ್ ಡ್ರ್ಯಾಗ್ ಮಾಡಿದ್ರೆ ಡ್ಯೂರೇಷನ್ ಅದು ಟೆಕ್ಸ್ಟು ಎಷ್ಟೊತ್ತಿರಬೇಕು ಅಂತ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೆಕ್ಸ್ಟು ಈಗ ನೋಡಿ, ಇದು ಝೂಮ್ ಔಟ್ ಆಗುವಂಥದ್ದು ಆಪ್ಷನ್ನು, ಅದ್ರ ಪಕ್ಕ ಇರೋದು ಝೂಮ್ ಇನ್ ಆಪ್ಷನ್ನು, ಅದನ್ನು ಕೂಡ ತೋರಿಸ್ತೀನಿ. ಝೂಮ್ ಇನ್ ಆಪ್ಷನ್ನು ಮತ್ತು ಲೆಫ್ಟಿಗೆ ಹೋಗೋದು, ರೈಟಿಗೆ ಹೋಗೋದು ಪ್ರತಿಯೊಂದು ಇರುತ್ತೆ. ನೀವು ಚೆಕ್ ಮಾಡ್ಕೊಳ್ಳಿ, ಒಂದೊಂದೇ ಚೆಕ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಟೈಮು ಕನ್ಫ್ಯೂಷನ್ ಆಗುತ್ತೆ, ಮಾಡ್ತಾ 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 ಎಕ್ಸ್ಪೀರಿಯನ್ಸ್ ಆದಂಗೆ ನಿಮಗೇ ಗೊತ್ತಾಗ್ಬಿಡುತ್ತೆ ಇದನ್ನು ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿಲ್ಲಿ ಇದು ಝೂಮ್ ಇನ್ನು, ಇದು ಮೇಲ್ಗಡೆಯಿಂದ ಕೆಳಗಡೆ ಬರೋ ಥರ, ಲೆಫ್ಟಿಂದ ರೈಟಿಗೆ, ರೈಟಿಂದ ಲೆಫ್ಟಿಗೆ ಈ ಥರ ನೋಡ್ಕೊಳ್ಳಿ, ಓಕೆನಾ.
ಸೊ ಈ ಥರ ನಾನು ಇದನ್ನೇ ಇಡ್ತೀನಿ. ಇದು ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ, ಓಕೆನಾ? ಈ ಥರ ಇಟ್ಕೊತೀನಿ. ಈಗ ಟೆಕ್ಸ್ಟನ್ನು ಕೂಡ ನಾವು ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸೋ ಥರ ಎಡಿಟ್ ಮಾಡ್ಕೊಳ್ಬೋದು. ಅದು ಯಾವ ಥರ ಅಂದರೆ ಕಲರೆಲ್ಲ ಕೊಟ್ಬಿಟ್ಟು ಎಡಿಟ್ ಮಾಡ್ಕೊಳ್ಬೋದು. ಅದನ್ನು ತೋರಿಸ್ತೀನಿ. ಇದು ಲಾಸ್ಟ್ ಆಪ್ಷನ್ ಇರೋದು ಆ್ಯನಿಮೇಷನ್ ಇರೋದು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಕಲರ್ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಸೊ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಟೆಕ್ಸ್ಟ್ ಕಲರ್ನ ಕೂಡ ನೀವು ಚೇಂಜ್ ಮಾಡ್ಕೊಳ್ಬೋದು. ನನಗೆ ಈ ಥರ ಚೇಂಜ್ ಮಾಡ್ಕೊಳ್ಬೋದು. ನನಗೆ ಬ್ಲ್ಯಾಕೇ ಇರಲಿ, ನಾನು ಸೊ ಬ್ಲ್ಯಾಕ್ನೇ ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ? ಟೆಕ್ಸ್ಟು ಬ್ಲ್ಯಾಕೇ ಇರಲಿ. ಸೊ ಬಾರ್ಡರು ಅಷ್ಟೇ, ಬಾರ್ಡರ್ ಕೂಡ ನೀವು ಚೇಂಜ್ ಮಾಡ್ಕೊಳ್ಬೋದು. ಯಾವ ಕಲರಲ್ಲಿ ಬಾರ್ಡರ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ನೋಡಿ, ರೆಡ್ ಕಲರು, ಯೆಲ್ಲೋ ಕಲರು, ಎಲ್ಲ ಕಲರ್ನು ಕೂಡ ಕೊಟ್ಕೊಳ್ಬೋದು. ಶಾಡೋ ಬೇಕಿದ್ರೂ ಕೂಡ ಕೊಟ್ಕೊಳ್ಬೋದು. ಶಾಡೋ ನಾನು ವೈಟ್ ಕೊಟ್ಟಿದ್ದೀನಿ. ಸೊ ಈ ಥರ ಶಾಡೋ ಕಾಣಿಸ್ತಾ ಇದೆ. ನೆಕ್ಸ್ಟು ರೆಡ್ ಕೊಟ್ಟಿದ್ದೀನಿ, ಈ ಥರ ಕಾಣಿಸುತ್ತೆ, ಓಕೆನಾ? ಸೊ ಗ್ಲೋ ಬೇಕು ಅಂದ್ರೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾನಿವಾಗ ಶಾಡೋ ರೆಡ್ಡೇ ಕೊಡ್ತೀನಿ. ಗ್ಲೋ ಕೊಟ್ಟರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ಗ್ಲೋ ಬೇಡ, ನಾನು ಗ್ಲೋ ಕೊಡ್ತಾ ಇಲ್ಲ ಇವಾಗ. ಲೇಬಲ್ಲು ಮತ್ತು ಒಪ್ಯಾಸಿಟಿನೂ ಕೂಡ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ಟೆಕ್ಸ್ಟ್ನ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಆ್ಯಡ್ ಮಾಡ್ಕೊಳ್ಬೋದು. ನೀವು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀರಾ ಅಂತಂದರೆ ಒಂದು ಕೋಟ್ನ ಯೂಸ್ ಮಾಡಬೇಡಿ, ಒಂದು 4-5 ಕೋಟ್ಸ್ನೆಲ್ಲ ಯೂಸ್ ಮಾಡಿಕೊಂಡು ಹಾಕ್ಕೊಳ್ಳಿ. ಆಗ ಸ್ವಲ್ಪ ಲೆಂತಿ ಆಗುತ್ತೆ, ಇಲ್ಲಾಂತಂದರೆ ತುಂಬ ಶಾರ್ಟ್ ಅನಿಸುತ್ತೆ. ನೀವು ಶಾರ್ಟ್ಸ್ ಮಾಡಿದ್ರೇ ಒಳ್ಳೆಯದು. ಇದು ಕೋಟ್ಸ್ನು ಶಾರ್ಟ್ಸ್ ಏನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ರೇಷಿಯೋನ ಚೇಂಜ್ ಮಾಡ್ಕೊಳ್ಳಿ. ಈಗ 16:9 ಇದೆಯಲ್ಲ, 9:16 ಮಾಡ್ಕೊಳ್ಳಿ ವೀಡಿಯೋದು ರೇಷಿಯೋ, ಆಗ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿವರೆಗೂ ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಈ ರೀತಿಯಾಗಿ ಕಾಣಿಸುತ್ತೆ. ನೀವು ನೋಡಿದ್ರೆ ಅಂತ ಅನಿಸುತ್ತೆ. ನೆಕ್ಸ್ಟು ಇಲ್ಲಿಗೆ ನೆಕ್ಸ್ಟ್ ಇನ್ನೊಂದು ಕೋಟ್ನ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಎರಡು ಕೋಟ್ಸ್ನ ಆ್ಯಡ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈಗ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಕಾಪಿ ಮಾಡ್ಕೊತೀನಿ. ನೋಟ್ಸಿಂದ ಕಾಪಿ ಮಾಡ್ಕೊಂಬಿಟ್ಟು ಫಸ್ಟು ಏನಿದೆ ಅದನ್ನು ಕಾಪಿ ಮಾಡ್ಕೊತೀನಿ. ಇದನ್ನು ಕಾಪಿ ಮಾಡ್ಕೊಂಬಿಟ್ಟು ಪೇಸ್ಟ್ ಮಾಡ್ತೀನಿ, ಓಕೆನಾ? ಸೊ ಈಗ ಕಾಪಿ ಆಗಿದೆ. ಕಾಪಿ ಮಾಡಿಬಿಟ್ಟು ನೆಕ್ಸ್ಟ್ ಅದೇ ಥರ ಟೆಕ್ಸ್ಟ್ ಮೇಲೆ ಹೋಗ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ಶಾಟ್ ಅಪ್ಲಿಕೇಶನ್ಗೆ ಬ್ಯಾಕ್ ಹೋಗ್ಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ತೀನಿ ನಾನು. ಪೇಸ್ಟ್ ಮಾಡಿಬಿಟ್ಟು ಸೇಮ್ ಅದೇ ಥರ ಪ್ಯಾರಾಗ್ರಾಫ್ ವೈಸು ಒಂದು ಸ್ಪೇಸ್ನ ಕೊಟ್ಬಿಟ್ಟು ಪ್ಯಾರಾಗ್ರಾಫ್ ವೈಸು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇಲ್ಲಿ ಕ್ಲಿಕ್ ಮಾಡಿದ್ರೆ ಪೇಸ್ಟ್ ಅಂತ ಬರುತ್ತೆ, ಪೇಸ್ಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ನಾವು ಸೈಜು ಮತ್ತು ಈ ಟೆಕ್ಸ್ಟು ಏನೆಲ್ಲ ಆ್ಯಡ್ ಅಂದರೆ ಆಲ್ಟರ್ ಮಾಡಿದ್ವಿ ಅಲ್ವಾ, ಅದೆಲ್ಲನೂ ಕೂಡ ಹಾಗೇ ಕ್ಯಾರಿ ಆಗುತ್ತೆ ಪೂರ್ತಿ ವೀಡಿಯೋ ಮುಗಿಯೋವರೆಗೂ. ಮತ್ತೆ ಏನು ಚೇಂಜ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನಿಮಗೆ ನಾನು ಬೇರೆ ಥರ ಎಡಿಟ್ ಮಾಡ್ತೀನಿ ಅಂತಂದರೆ ಎಡಿಟ್ ಮಾಡ್ಕೊಳ್ಬೋದು. ಸೊ ನಾನು ತೋರಿಸಿದ್ನಲ್ಲ ಅದೇ ಥರ ಈಗ ಪ್ಯಾರಾ ವೈಸು ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಸೊ ಫಸ್ಟ್ ಲೈನ್ ಉದ್ದ ಇದೆ, ಹಾಗಾಗಿ ಮತ್ತು ಇನ್ನೊಂದು ಸರಿ ಕಟ್ ಮಾಡ್ಕೊತೀನಿ. ಇದನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೈಜೆಲ್ಲ ಚಿಕ್ಕದಾಗಿ ಮಾಡಿಕೊಂಡು ಕರೆಕ್ಟಾಗಿ ಪ್ರತಿಯೊಂದು ಅಕ್ಷರನೂ ನೀಟಾಗಿ ಕಾಣಿಸ್ಬೇಕು ವೀವರ್ಸ್ಗೆ, ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಸೊ ಈ ಥರ ಅಡ್ಜಸ್ಟ್ ಆಗಿದೆ. ಅಡ್ಜಸ್ಟ್ ಆದಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದನ್ನು ಮತ್ತೆ ಡ್ರ್ಯಾಗ್ ಮಾಡಬೇಕು. ಈ ಥರ ಡ್ರ್ಯಾಗ್ ಮಾಡಿದ್ರೆ ವಿಡಿಯೋ ಮುಗಿಯೋವರೆಗೂ ಬರುತ್ತೆ. ನೀವು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ನಿನ್ನ ಜೀವನವನ್ನು ಬದಲಾಯಿಸೋ ಶಕ್ತಿ ನಿನ್ನೊಳಗೆ ಇದೆ, ಅದನ್ನು ಜಾಗೃತಿಪಡಿಸು ಅನ್ನೋದು ಮೊದಲನೇ ಕೋಟು. ಸ್ವಲ್ಪ ಟೈಮ್ ಜಾಸ್ತಿನೇ ಇಡಿ, ಯಾಕೆಂದರೆ ಸ್ಲೋವಾಗಿ ಓದೋರು ಇರ್ತಾರಲ್ವ, ಹಾಗಾಗಿ ಕನಸು ಕಂಡವರು ಮಾತ್ರ ಯಶಸ್ವಿಯಾಗೋದಿಲ್ಲ, ಕನಸನ್ನು ನಿಜ ಮಾಡಲು ಕಠಿಣ ಪರಿಶ್ರಮ ಮಾಡಿದವರು ಯಶಸ್ವಿಯಾಗುತ್ತಾರೆ. ಇದು ಸೆಕೆಂಡ್ ಕೋಟ್. ಈ ಥರ ನೀವು ಮಾಡ್ಕೊಳ್ಬೋದು. ಆ್ಯನಿಮೇಷನ್ಸು ಬೇರೆಯೂ ಕೂಡ ಕೊಡ್ಬೋದು. ತುಂಬಾ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಈಗ ಇದು ಈ ಥರ ಕಟ್ಟಾಗ್ತಾಯಿದೆ ಲಾಸ್ಟಿಗೆ, ಅಂದರೆ ಒಂದು ಈ ಎಂಡಿಂಗ್ ಅಂತಲೇ ಗೊತ್ತಾಗ್ತಿಲ್ಲ, ಆ ಥರ ಕಟ್ಟಾಗ್ತಾಯಿದೆ. ಸೊ ನೀವೇನು ಮಾಡಬೇಕು ಅಂತ ಅಂದರೆ ಆ ಬ್ಯಾಕ್ಗ್ರೌಂಡು ಮತ್ತು ಈ ಫೋಟೋ ಎಲ್ಲನೂ ಕೂಡ ಒಂದೇ ಸರ್ತಿ ಎಂಡ್ ಆಗಬೇಕು, ಆ ಥರ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಆ ಬ್ಯಾಕ್ಗ್ರೌಂಡನ್ನ ಡ್ರ್ಯಾಗ್ ಮಾಡಿಬಿಟ್ಟು ಆ ಫೋಟೋನೂ ಕೂಡ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಲೆಂತನ್ನ ಡ್ರ್ಯಾಗ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಆ್ಯನಿಮೇಷನ್ ಕೊಟ್ಟಿರೋದು ಇದು ಮತ್ತು ಎಲ್ಲ ಅಳಿಸೋ ಥರ, ಎರೇಸ್ ಆಗೋ ಥರ ಆ್ಯನಿಮೇಷನ್ ಕೊಟ್ಟಿದ್ದೀವಲ್ವ. ಸೊ ಇವಾಗ ನೋಡಿ ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಅದೆಲ್ಲ ಲೆಟರ್ಸ್ ಹೋದ್ಮೇಲೂ ಕೂಡ ಈ ಫೋಟೋ ಮತ್ತು ಬ್ಯಾಕ್ಗ್ರೌಂಡು ಅದೇ ರೀತಿಯಾಗಿ ಇದೆ. ಸ್ವಲ್ಪ ಅದು ಎಲ್ಲಿವರೆಗೂ ಅಂದರೆ ಎಲ್ಲಿವರೆಗೂ ಎರೇಸ್ ಆಗುತ್ತೆ ಅಲ್ವ, ಅಲ್ಲಿಗೆ ಇವೆರಡೂ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಸ್ಪ್ಲಿಟ್ ಮಾಡಿಕೊಂಡು ಡಿಲೀಟ್ ಮಾಡ್ತಾಯಿದ್ದೀನಿ. ಈಗ ತೋರಿಸ್ತೀನಿ ಯಾವ ರೀತಿಯಾಗಿ ಎಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಚಿಕ್ಕ ಪುಟ್ಟ ಎಡಿಟ್ ಎಲ್ಲ ನೀವು ಮಾಡ್ಕೊಳ್ಬೇಕಾಗುತ್ತೆ ನೋಡಿಕೊಂಡು. ಈಗ ತೋರಿಸ್ತೀನಿ ನೋಡಿ, ಕರೆಕ್ಟಾಗಿ ಅದು ಎರೇಸ್ ಆಗುತ್ತೆ, ವೀಡಿಯೋನೂ ಕೂಡ ಎಂಡ್ ಆಗುತ್ತೆ. ಏನಿಲ್ಲ, ಸ್ವಲ್ಪ ಡ್ರ್ಯಾಗ್ ಮಾಡಿಬಿಟ್ಟು ಆ ಲೆಟರ್ಸ್ ಏನಿದೆ ಅದು ಎಂಡ್ ಆಗೋ ಟೈಮಿಗೆ ಎರಡನ್ನೂ ಕೂಡ ಸ್ಪ್ಲಿಟ್ ಮಾಡಬೇಕಾಗುತ್ತೆ ಅಷ್ಟೇ. ಈ ಥರ ಎಂಡ್ ಆಗುತ್ತೆ ಇವಾಗ, ಓಕೆನಾ. ಈಗ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವಿಡಿಯೋ ರೆಡಿ ಆಗಿದೆ ಇಷ್ಟೇ. ಇನ್ಶಾರ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫ್ರೀ ರಿಮೂವ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ಇನ್ಶಾರ್ಟ್ ಅಂತ ವಾಟರ್ ಮಾರ್ಕ್ ಏನಿದೆ ಅದು ಎಂಡ್ ಆಗುತ್ತೆ. ಈಗ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಕ್ಸ್ಪೋರ್ಟ್ನ ಕೊಡಿ. ಸೊ ಇದು ವಿಡಿಯೋ ಸೇವ್ ಆಗುತ್ತೆ, ಓಕೆನಾ. ಕನ್ವರ್ಟ್ ವಿಡಿಯೋ ಮೇಲೆ ಕೊಟ್ಬಿಡಿ. ಇಷ್ಟೇ motivational video ಮಾಡೋದು ತುಂಬ ಈಸಿ. ಇದೇ ಥರ ವೀಡಿಯೋಸ್ ನಿಮಗೆ ಬೇಕು ಅಂತ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೇನಾದರೂ ಡೌಟ್ಸ್ ಇದೆ ಕಮೆಂಟ್ ಮಾಡಿ. Thank you.